ಎಲ್ಲರಿಗೂ kathakanaja ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪೌರ್ಣಮಿ ಕಥೆಯ 15ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಲೈಕ್ ಶೇರ್ ಕೂಡ ಮಾಡಿ. ಈ ಕಡೆ ರುದ್ರ ಶಂಕರಶಾಸ್ತ್ರಿಗಳ ಮನೆಗೆ ಬಂದಿದ್ದನು. ಪಟೇಲರೇ, ನೀವಿಲ್ಲಿ ಎಂದು ಆಶ್ಚರ್ಯದಿಂದ ಕೇಳಿದ ಶಾಸ್ತ್ರಿಗಳು ಅವನನ್ನು ಕೂರಲು ಹೇಳಿ ಮಡದಿ ಅಂಬುಜಾರವರ ಕಡೆ ತಿರುಗಿ, ಅಂಬುಜ, ಹೋಗಿ ಒಂದು ಲೋಟ ಮಜ್ಜಿಗೆ ತಾ ಎಂದರು. ತಕ್ಷಣ ಅದೆಲ್ಲ ಏನೂ ಬೇಡ ಎಂಬಂತೆ ಕೈ ತೋರಿಸಿದ ರುದ್ರ, ನೋಡಿ ಶಾಸ್ತ್ರಿಗಳೇ, ನಾನಿಲ್ಲಿ ಒಂದು ಮುಖ್ಯವಾದ ವಿಷಯ ಮಾತಾಡೋದಕ್ಕೆ ಬಂದಿದ್ದೀನಿ. ಸುತ್ತಿ ಬಳಸಿ ಮಾತಾಡೋಕೆ ನಂಗೆ ಬರಲ್ಲ, ಹಾಗಾಗಿ ನೇರವಾಗಿ ವಿಷಯಕ್ಕೆ ಬರ್ತೀನಿ. ನೋಡಿ, ನಿನ್ನೆ ನಮ್ಮ ಊರಿನ ಜಾತ್ರೆಯಲ್ಲಿ ನಿಮ್ಮ ಮಗಳು ಸಪ್ತಮಿಯನ್ನು ನೋಡಿದೆ. ಹಾಗಾಗಿ ಅವಳನ್ನು ನನಗೆ ಮದುವೆ ಮಾಡಿಸಿಕೊಡುತ್ತೀರಂತ ಹೆಣ್ಣು ಕೇಳುವುದಕ್ಕೆ ನಾನಿಲ್ಲಿ ಬಂದಿರೋದು. ನಿಮಗೆ ನಾನು ನಿಮ್ಮ ಮಗಳನ್ನು ಮದುವೆ ಆಗುವುದಕ್ಕೆ ಒಪ್ಪಿಗೆ ಇದೆ ತಾನೆ ಎಂದು ಕೇಳಿದನು ದರ್ಪದಿಂದ. ಅವನ ಮಾತು ಕೇಳಿ ಗಂಡ ಹೆಂಡತಿ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡವರು, ನೋಡಿ ಪಟೇಲ್ರೆ, ಮದುವೆ ಅಂದರೆ ಮಕ್ಕಳಾಟ ಅಲ್ಲ. ಇಲ್ಲಿ ನಮ್ಮ ಒಪ್ಪಿಗೆಗಿಂತ ಮಗಳು ಸಪ್ತಮಿಯ ಒಪ್ಪಿಗೆ ಬಹಳ ಮುಖ್ಯ. ಯಾಕೆಂದರೆ ನಾಳೆ ನಿಮ್ಮ ಜೊತೆ ಜೀವನ ಸಾಗಿಸೋಳು ಅವಳು. ಈಗ ಸದ್ಯಕ್ಕೆ ಅವಳು ಮನೆಯಲ್ಲಿಲ್ಲ. ಅವಳು ಬಂದ ಮೇಲೆ ವಿಷಯವನ್ನು ಅವಳ ಬಳಿ ಹೇಳಿ ನೋಡ್ತೇನೆ. ನೀವಿನ್ನು ಹೊರಡಿ ಎಂದರು ಶಾಸ್ತ್ರಿಗಳು. ಅವರ ಮಾತಿನ ಧಾಟಿಯಿಂದ ಕೋಪ ಬಂದಿತ್ತು ರುದ್ರನಿಗೆ. ಏನು ಮಾಡುವುದು, ಹೆಣ್ಣು ಕೇಳುವುದಕ್ಕೆ ಬಂದು ಮೊದಲ ದಿನವೇ ಕಿರಿಕು ಮಾಡಿಕೊಂಡರೆ ಸಪ್ತಮಿ ತನ್ನ ಕೈಜಾರಿ ಹೋಗುತ್ತಾಳೆ ಎಂದು ಭಾವಿಸಿದವನು, ಸರಿ, ನಾನು ನಾಳೆ ಬರ್ತೀನಿ, ಈಗ ಹೊರಡ್ತೀನಿ ಎಂದವನು ಅವರಿಗೊಂದು ನಾಟಕೀಯವಾದ ನಗು ನಕ್ಕು ಅಲ್ಲಿಂದ ಸರಿದು ಹೋದನು. ಶಂಕರಶಾಸ್ತ್ರಿಗಳು ಮಡದಿಯ ಕಡೆ ತಿರುಗಿ, ನಾನು ಬರುತ್ತೀನಿ ಅಂಬುಜ, ದೇವಸ್ಥಾನಕ್ಕೆ ಹೊತ್ತಾಯಿತು, ಮನೆ ಕಡೆ ಜೋಪಾನ ಎಂದು ಹೇಳಿ ಹೊರಟವರನ್ನು ತಡೆದವರು, ರೀ ಅದು ಎಂದು ಏನನ್ನೋ ಹೇಳ ಹೊರಟರು. ನನಗೆ ಗೊತ್ತು ನೀನೇನು ಹೇಳುವುದಕ್ಕೆ ಹೊರಟಿದ್ದೀಯಂತ, ಆದರೆ ಒಂದು ಸಲ ಯೋಚನೆ ಮಾಡು. ಇದು ನಮ್ಮ ಮಗಳ ಜೀವನದ ಪ್ರಶ್ನೆ. ಹಾಗಾಗಿ ನಾವು ಇದರಲ್ಲಿ ಯಾವ ನಿರ್ಧಾರ ಕೂಡ ತೆಗೆದುಕೊಳ್ಳುವ ಅಧಿಕಾರ ಇಲ್ಲ. ಯಾವುದಕ್ಕೂ ಅವಳು ಬರಲಿ, ಕೂತು ಮಾತಾಡೋಣ, ನಾನೀಗ ಹೊರಡುತ್ತೇನೆ ಎಂದವರು ಅಲ್ಲಿಂದ ಹೊರಟೇ ಬಿಟ್ಟರು. ಲೋ ಶಿವ, ನಿನ್ನೆ ನೀನು ಕೊಟ್ಟ ಏಟಿನಿಂದ ಆ ರುದ್ರ ಮತ್ತೆ ಭೀಮ ಇನ್ನೂ ಕೂಡ ಚೇತರಿಸಿಕೊಂಡಿರಲಿಕ್ಕಿಲ್ಲ. ಅದು ಅಲ್ಲದೆ ಅಷ್ಟೊಂದು ಜನರ ಮುಂದೆ ಮರ್ಯಾದೆ ಬೇರೆ ಹೋಗಿದೆಯಲ್ಲ ಎಂದನು ಕೇಶವ.
ಹೌದು ಕಣೋ ಕೇಶವ, ನೀನು ಹೇಳುತ್ತಿರುವುದು ಸರಿಯಾಗಿಯೇ ಇದೆ. ಆ ರುದ್ರ ಮತ್ತು ಅವನ ಚೇಳನಿಗೆ ಸರಿಯಾಗಿ ಆಗಿದೆ. ಹಾಗೆ ಆಗಬೇಕು. ಮತ್ತೆ ನಮ್ಮ ಶಿವ ಅಂದ್ರೇನು ತಮಾಷೆನಾ, ಸರಿಯಾಗಿ ಬೆವರಿಳಿಸಿದ್ದಾನೆ ಎಂದನು ರವಿ. ಅವರ ಮಾತು ಕೇಳಿಸಿಕೊಂಡ ಶಿವ ಅವರ ಕಡೆಗೊಮ್ಮೆ ನೋಡಿ, ತಪ್ಪು ಕಣ್ರು, ಹೀಗೆಲ್ಲ ಯಾವತ್ತೂ ಹೇಳಬಾರ್ದು. ಬಿದ್ದವರನ್ನ ಕಂಡಾಗ ನಗಬಾರ್ದು ಅನ್ನೋ ಗಾದೆ ಮಾತೇ ಇಲ್ವಾ? ಅವ್ರು ಸೋತಿದ್ದಾರೆ ಅಂದ ಮಾತ್ರಕ್ಕೆ ಅವರ ಬಗ್ಗೆ ಈ ಥರ ತಪ್ಪಾಗಿ ಮಾತಾಡೋದು ಸರಿಯಲ್ಲ. ಯಾರಿಗೆ ಗೊತ್ತು, ಇವತ್ತು ಅವರಿಗೆ ಸಿಕ್ಕ ಸೋಲು ಮುಂದೆ ಒಂದು ದಿನ ನಮಗೂ ಸಿಗಬಹುದು. ಹಾಗೆ ಗೆಲುವು ಅನ್ನುವುದು ಕೂಡ ಯಾರೊಬ್ಬನ ಸೊತ್ತು ಅಲ್ಲ. ಅದಕ್ಕೆ ಯಾವಾಗ ಕೂಡ ಸೋತವರನ್ನ ಕಂಡು ನಗಬಾರ್ದು ಎಂದನು. ಅವನ ಮಾತು ಕೇಳಿ ತಲೆ ತಗ್ಗಿಸಿದ ಕೇಶವ ಮತ್ತು ರವಿ, ತಪ್ಪಾಯ್ತು ಕಣೋ, ಇನ್ಮುಂದೆ ಹಾಗೆಲ್ಲ ಮಾತಾಡಲ್ಲ ಎಂದರು. ಗೆಳೆಯರು ಪೆಚ್ಚು ಮುಖ ಹಾಕುವುದನ್ನು ಯಾವತ್ತಿಗೂ ಸಹಿಸುವುದಿಲ್ಲ ಶಿವ. ಸರಿ ಬಿಡಿ ಈಗ ಅದನ್ನ. ನಾವು ನಾಡಿದ್ದು ಸಂಪಿಗೆ ದಿಬ್ಬದಲ್ಲಿ ಇನ್ನೊಂದು ಕುಸ್ತಿ ಪಂದ್ಯಾಟ ಇದೆ, ಗೊತ್ತಿದೆ ಅಲ್ವಾ? ಹಾಗಾಗಿ ನಾಳೆಯಿಂದನೇ ಅಭ್ಯಾಸ ಮಾಡಬೇಕು. ಎಲ್ಲರೂ ಕೂಡ ನಾಳೆ ಆ ಶಿವನ ಅಲ್ಲಲ್ಲ, ಆ ಕಲ್ಲಿನ ಗುಡಿ ಇದೆಯಲ್ಲ ಅಲ್ಲಿಯ ಹತ್ತಿರದ ನಮ್ಮ ಅಖಾಡಕ್ಕೆ ಬರಬೇಕು, ಗೊತ್ತಾಯ್ತಲ್ಲ? ನಾನೀಗ ಹೋಗುತ್ತೇನೆ ಮನೆಗೆ ಎಂದವನು ಅಲ್ಲಿಂದ ಹೊರಟನು. ಸಂಜೆ ಕ್ಲಾಸ್ ಮುಗಿಸಿಕೊಂಡು ಮನೆಗೆ ಹೊರಟು ನಿಂತ ಸಪ್ತಮಿ ಮತ್ತು ಸರಸ್ವತಿಯ ಮುಂದೆ ಅವ್ಯಕ್ತ್ ಮತ್ತು ಅವನ ಗೆಳೆಯ ನಿಂತಿದ್ದರು. ಅದು ಸಪ್ತಮಿ, ನಾನು ನಿಮ್ಮ ಹತ್ರ ತುಂಬ ದಿನದಿಂದ ಒಂದು ವಿಷಯ ಹೇಳಬೇಕು ಅಂತಿದ್ದೆ, ಅದನ್ನು ಹೇಳಲಾ ಎಂದು ನಾಚುತ್ತಲೇ ಕೇಳಿದವನಿಗೆ, ಸರಿ ಅದೇನು ಅಂತ ಹೇಳಿ ಅವ್ಯಕ್ತ್ ಎಂದು ಮುಗುಳು ನಕ್ಕು ಹೇಳಿದಳು ಸಪ್ತಮಿ. ಅದು ಅದು ನನಗೆ ಹೇಗೆ ಹೇಳಬೇಕು ಗೊತ್ತಾಗ್ತಿಲ್ಲ, ಆದರೂ ಧೈರ್ಯ ಮಾಡಿ ಹೇಳ್ತೀನಿ. I love you Saptami. ನಾನು ಯಾವಾಗ ನಿಮ್ಮನ್ನು ಈ ಕಾಲೇಜಿನಲ್ಲಿ ನೋಡಿದ್ನೋ ಅವತ್ತೇ ನಿಮ್ಮ ಪ್ರೀತಿಯಲ್ಲಿ ಬಿದ್ದೆ. ಈಗ ಹೇಳಿ, ನೀವು ನನ್ನನ್ನು ಪ್ರೀತಿಸ್ತೀರಾ ಎಂದು ಕೇಳಿದನು. ಅವನ ಮಾತು ಕೇಳಿ ಸರಸ್ವತಿ ಆಶ್ಚರ್ಯಚಕಿತಳಾಗಿದ್ದಳು. ಪೃಥ್ವಿಯ ಮುಖಭಾವ ಕೂಡ ಹಾಗೇ ಇತ್ತು. ಆದರೆ ಸಪ್ತಮಿ ಮಾತ್ರ ಹೇಗಿದ್ದಳು ಹಾಗೇ ಇದ್ದಳು. ಅವನ ಮಾತು ಕೇಳಿ ವಿಚಲಿತಳಾಗಲಿಲ್ಲ, ಭಯಪಟ್ಟುಕೊಳ್ಳಲಿಲ್ಲ, ಆಶ್ಚರ್ಯ ಕೂಡ ತೋರಿಸಲಿಲ್ಲ. ಅದೇ ನಗುಮುಖ ಅವಳದ್ದು. ಹೇಳಿ ಸಪ್ತಮಿ, ನೀವು ನನ್ನನ್ನು ಪ್ರೀತಿಸ್ತೀರಲ್ವಾ? ನನ್ನನ್ನು ಮದುವೆ ಆಗ್ತೀರಾ? ನಿಮ್ಮ ಪೇರೆಂಟ್ಸ್ ಹತ್ರ ನಾನು ಮಾತಾಡ್ತೀನಿ ಎಂದು ತನ್ನ ಮಾತನ್ನು ಅವ್ಯಕ್ತ್ ಪೂರ್ಣಗೊಳಿಸುವ ಮುನ್ನವೇ ಅಂಗೈ ಅಡ್ಡ ಹಿಡಿದವಳು, ನೋಡಿ ಅವ್ಯಕ್ತ್, ಅದರ ಅವಶ್ಯಕತೆ ಇಲ್ಲ. ನಾನು ನಿಮ್ಮನ್ನು ಒಬ್ಬ ಒಳ್ಳೆ ಗೆಳೆಯನ ಸ್ಥಾನದಲ್ಲಿ ಮಾತ್ರ ನೋಡಿದ್ದೇನೆ. ಅದನ್ನು ಬಿಟ್ಟರೆ ನಿಮ್ಮ ಮೇಲೆ ನನಗೆ ಯಾವ ತರಹದ ಭಾವನೆ ಕೂಡ ಇಲ್ಲ. ನಿಮಗೆ ಈ ಮಾತು ಸ್ವಲ್ಪ ಬೇಜಾರು ತರಿಸಬಹುದು, ಆದರೆ ಇದನ್ನು ನಾನು ಹೇಳಲೇಬೇಕು. ನೋಡಿ, ನನಗೆ ಈ ಪ್ರೀತಿ ಪ್ರೇಮ ಇದರಲ್ಲಿ ಎಲ್ಲ ಯಾವ ಆಸಕ್ತಿಯೂ ಇಲ್ಲ. ನಾನು ಒಬ್ಬಳು ಒಳ್ಳೆ ಗೆಳತಿ ಆಗಿರೋದಕ್ಕೆ ಇಷ್ಟಪಡ್ತೀನಿ ವಿನಃ ನಿಮ್ಮನ್ನು ಬೇರೆ ದೃಷ್ಟಿಯಿಂದ ನೋಡಲಾರೆ. ಹಾಗಂತ ಹೇಳಿ ನಿಮ್ಮ ಮೇಲೆ ನನಗೆ ಯಾವ ಕೋಪ ಕೂಡ ಇಲ್ಲ ಎಂದಳು. ಆದರೆ ಈಗ ನಿಜವಾಗಿಯೂ ಒಡೆದು ಹೋಗಿದ್ದು ಅವ್ಯಕ್ತ್ನ ಹೃದಯ. ಇಲ್ಲಿ ತನಕ ಯಾವ ಹುಡುಗಿಯರಿಗೂ ಸೋಲದಿದ್ದವನು ಸೋತಿದ್ದು ಸಪ್ತಮಿಗೆ. ಹಾಗೆ ಅವಳು ಕೂಡ ತನ್ನ ಪ್ರೀತಿಯನ್ನು ಒಪ್ಪಿಯೇ ಒಪ್ಪುತ್ತಾಳೆ ಎನ್ನುವ ಭರವಸೆಯಲ್ಲಿದ್ದನು ಅವ್ಯಕ್ತ್.
ಆದರೆ ಈಗ ಅವನ ಹೃದಯ ಒಡೆದು ಹೋಗಿತ್ತು. ಯಾವತ್ತೂ ಕೂಡ ಅವನ ಮನಸ್ಸಿಗೆ ಇಷ್ಟೊಂದು ಘಾಸಿ ಆಗಿರಲಿಲ್ಲ. ಆದರೂ ಕೂಡ ಅದನ್ನು ಅವಳ ಮುಂದೆ ತೋರಿಸಿಕೊಳ್ಳಲು ಇಚ್ಛಿಸಲಿಲ್ಲ ಹುಡುಗ. ಯಾಕೆಂದರೆ ಅವನಿಗೂ ಗೊತ್ತಿದೆ ಪ್ರೀತಿ ಅನ್ನುವುದು ಎರಡು ಹೃದಯಗಳ ನಡುವೆ ಹುಟ್ಟುವಂತಹದ್ದು ಎಂದು. ಹಾಗಾಗಿಯೇ ಮುಖದ ಮೇಲೆ ಕೃತಕ ನಗುವನ್ನು ತಂದುಕೊಂಡವನು, it's okay ಸಪ್ತಮಿ, ನನಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ ಅಂದ ಮಾತ್ರಕ್ಕೆ ನಿಮಗೂ ಅದೇ ಫೀಲಿಂಗ್ಸ್ ಇರಬೇಕಂತ ಏನಿಲ್ಲ ಅಲ್ವಾ? ನನ್ನ ಬ್ಯಾಡ್ ಲಕ್, ನಿಮ್ಮಂಥ ಹುಡುಗಿನ ಕೈ ಹಿಡಿಯೋ ಭಾಗ್ಯ ಇಲ್ಲ. ಬಟ್ it's okay, ನೀವು ಹೇಳಿದ ಹಾಗೆ ನಾನು ಯಾವತ್ತಿದ್ರೂ ನಿಮಗೆ ಒಬ್ಬ ಒಳ್ಳೆ ಫ್ರೆಂಡ್ ಆಗಿರ್ತೀನಿ ಎಂದನು. ನಾನು ಅಷ್ಟೇ ಅವ್ಯಕ್ತ್, ಯಾವತ್ತಿದ್ರೂ ನಿಮ್ಮ ಬೆಸ್ಟ್ ಫ್ರೆಂಡ್. ನಿಮಗಿರೋ ಒಳ್ಳೆ ಮನಸ್ಸಿಗೆ ತುಂಬ ಒಳ್ಳೆ ಹುಡುಗಿ ಸಿಗ್ತಾಳೆ ನೋಡಿ ಬೇಕಾದರೆ ಎಂದಳು ಸಪ್ತಮಿ. ಅವಳ ಮಾತಿಗೆ ವಿಷಾದದ ನಗು ನಕ್ಕವನು, ನಿಮಗಿಂತ ಒಳ್ಳೆ ಹುಡುಗಿನಾ? ಸರಿ ನೋಡೋಣ ಬಿಡಿ. ಆದರೆ ಒಂದು, ನಿಮ್ಮ ಮದುವೆಗೆ ಮಾತ್ರ ನನ್ನನ್ನು ಇನ್ವೈಟ್ ಮಾಡಲೇಬೇಕು ಎಂದನು ಅವ್ಯಕ್ತ್. ಖಂಡಿತ ಕರಿತೀನಿ ಬಿಡಿ ಆ ಸಮಯ ಬಂದಾಗ. ಅಲ್ಲಿ ತನಕ ನೀವಿಲ್ಲೇ ಇದೇ ಕಾಲೇಜಿನಲ್ಲಿ ಇರ್ತೀರಲ್ಲ, ಕರೆಯೋಣ ಬಿಡಿ ಎಂದಳು ಸಪ್ತಮಿ. ಇಲ್ಲ ಸಪ್ತಮಿ, ನಾನು ಇನ್ನು ಮುಂದೆ ಈ ಕಾಲೇಜ್ಗೆ ಬರಲ್ಲ. ನಾನು ಬೆಂಗಳೂರಲ್ಲೇ ಇರುವ ಕಾಲೇಜ್ಗೆ ಹೋಗಬೇಕಂತ ಡಿಸೈಡ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹಾಗೆ ಹೇಳಿದ್ದು ಎಂದನು ಅವ್ಯಕ್ತ್. ಅವನ ಮಾತು ಕೇಳಿ ಪೃಥ್ವಿ ಸೇರಿದಂತೆ ಅಲ್ಲಿದ್ದ ಎಲ್ಲರಿಗೂ ಆಶ್ಚರ್ಯ ಆಗಿತ್ತು. ಏನು, ಇನ್ಮುಂದೆ ಕಾಲೇಜ್ಗೆ ಬರಲ್ವಾ? ಯಾಕೆ, ಏನಾಯ್ತು ಅವ್ಯಕ್ತ್ ಎಂದು ಕೇಳಿದಳು ಸಪ್ತಮಿ. ಏನಿಲ್ಲ ಸಪ್ತಮಿ, ಹೀಗೆ ಸುಮ್ಮನೆ. ಸರಿ ನೀವಿನ್ನು ಹೊರಡಿ, ಹೊತ್ತಾಯ್ತಲ್ಲ ಎಂದನು ಅವ್ಯಕ್ತ್. ಅವನ ಮಾತಿಗೆ ಮರು ಮಾತನಾಡದೆ ಅಲ್ಲಿಂದ ಸರಸ್ವತಿ ಜೊತೆ ಹೊರಟಳು ಸಪ್ತಮಿ. ಅವರು ಹೋದ ನಂತರ ಗೆಳೆಯನನ್ನು ತಬ್ಬಿಕೊಂಡು ಅತ್ತನು ಅವ್ಯಕ್ತ್. ಅಳ್ಬೇಡ ಕಣೋ, ನಾನು ಮೊದಲೇ ಹೇಳಿದ್ದೆ ನಿಂಗೆ, ಅವಳು ಸಿಗಲ್ಲ, ಇಲ್ಲದೇ ಇರೋ ಫೀಲಿಂಗ್ಸ್ನ ಅವಳ ಮೇಲೆ ಬೆಳೆಸ್ಕೋಬೇಡ ಅಂತ ಎಂದು ಸಮಾಧಾನಿಸಿದನು ಪೃಥ್ವಿ. ಹೌದು ಕಣೋ, ಪರವಾಗಿಲ್ಲ ಬಿಡು, ಲಕ್ ನನ್ನ ಕಡೆ ಇಲ್ಲ ಎಂದು ಕಣ್ಣೀರು ಒರೆಸಿಕೊಂಡವನು, ಸರಿ ಸರಿ ನಡಿ, ಬೆಂಗಳೂರಿಗೆ ಹೋಗ್ಬೇಕಿಲ್ಲಿಂದ ಈಗಲೇ, ಇನ್ನು ನಾನಿಲ್ಲಿರೋದು ಸರಿಯಲ್ಲ ಎಂದು ಅವ್ಯಕ್ತ್ ಅಲ್ಲಿಂದ ಹೊರಟೇ ಬಿಟ್ಟನು. ಲೇ ಸಪ್ತಮಿ, ಪಾಪ ಕಣೆ, ಅವನು ತುಂಬ ಸಿನ್ಸಿಯರ್ ಆಗಿ ಲವ್ ಮಾಡ್ತಾ ಇದ್ದ ಕಣೆ ನಿನ್ನನ್ನು. ನಾನೇ ತುಂಬ ಸಲ ನೋಡಿದ್ದೀನಿ ಅವನು ನಿನ್ನನ್ನು ನೋಡಿದಾಗ ಅವನ ಮುಖದಲ್ಲಿ ಮೂಡ್ತಾ ಇದ್ದ ನಗುವನ್ನು ಎಂದು ಹೇಳಿದ ಸರಸ್ವತಿಗೆ, ಸಾಕು ಸರಸ್ವತಿ, ಈ ವಿಷಯನ ಇಲ್ಲಿಗೇನೆ ಬಿಟ್ಬಿಡು, ನನಗೆ ಇದು ಬೇಡದಿರೋ ವಿಷಯ. ಈ ವಿಷಯ ಏನಾದರೂ ಮನೆಯಲ್ಲಿ ಗೊತ್ತಾದರೆ ಅಮ್ಮ ತುಂಬ ಆತಂಕ ಪಟ್ಕೊಳ್ತಾರೆ, ನನ್ನಿಂದಾಗಿ ನನ್ನ ತಂದೆ ತಾಯಿ ತಲೆ ತಗ್ಗಿಸಬಾರ್ದು, ಹಾಗಾಗಿ ನೀನು ಈ ವಿಷಯನ ಇಲ್ಲಿಗೆ ಬಿಡೋದು ಒಳ್ಳೆಯದು ಎಂದು ಎಚ್ಚರಿಸಿದವಳು ತಕ್ಷಣ, ಹಾಂ ಮತ್ತು ಇನ್ನೊಂದು ವಿಷಯ ಕಣೆ, ನಾಳೆ ಹೇಗಿದ್ದರೂ ಕಾಲೇಜ್ಗೆ ರಜೆ ಇದೆ, ಹಾಗಾಗಿ ನಾವು ನಾಳೆ ಬೆಳಿಗ್ಗೆ ನಮ್ಮ ಪಕ್ಕದೂರು ಶಿವಪುರ ಇದೆಯಲ್ಲ, ಅಲ್ಲಿರುವ ಶಿವನ ದೇವಸ್ಥಾನಕ್ಕೆ ಹೋಗಿ ಬರೋಣ, ಏನಂತೀಯ? ನಾನು ಒಮ್ಮೆ ಕೂಡ ಅಲ್ಲಿಗೆ ಹೋಗಿಲ್ಲ, ಬರ್ತೀಯ ನನ್ನ ಜೊತೆ ಎಂದು ಕೇಳಿದಳು. ತಕ್ಷಣ ಅವಳ ಮಾತಿಗೆ ಖುಷಿಯಿಂದ ಸರಿಯೆಂದು ತಲೆಯಾಡಿಸಿದ ಸರಸ್ವತಿ, ಸರಿ ಕಣೆ ಬರ್ತೀನಿ ಬಿಡು, ನಾವಿಬ್ರು ಹೋಗಿ ಬರೋಣ, ಅದಕ್ಕೇನಂತೆ, ನಾಳೆ ಬೆಳಿಗ್ಗೆ ನಿನ್ನ ಮನೆಯಲ್ಲಿ ಹಾಜರಿರ್ತೀನಿ ಎಂದಳು ನಕ್ಕು ಸರಸ್ವತಿ.
ಅವಳ ಮಾತಿಗೆ ಒಪ್ಪಿಗೆ ಸೂಚಿಸಿದ ಸಪ್ತಮಿ ಮನೆಗೆ ಬಂದಳು. ಮಗಳ ಬಳಿ ಬೆಳಿಗ್ಗೆ ರುದ್ರ ಬಂದ ವಿಷಯ ತಿಳಿಸುವಂತೆ ಮಡದಿ ದುಂಬಾಲು ಬಿದ್ದಾಗ ಶಾಸ್ತ್ರಿಗಳು ಸಪ್ತಮಿಯ ಕೋಣೆ ಕಡೆ ಮುಖ ಮಾಡಿದರು. ಅವರ ಹಿಂದೆಯೇ ಅಂಬುಜರವರು ನಡೆದರು. ಸಪ್ತಮಿ, ಪಾಠಾಭ್ಯಾಸ ಮಾಡ್ತಾ ಇದ್ಯಾ ಮಗಳೇ ಎಂದವಳ ಬಳಿ ಕೂತು ತಲೆ ಸವರಿ ಕೇಳಿದರು ಶಾಸ್ತ್ರಿಗಳು. ಹೌದು ಅಪ್ಪಾಜಿ, ಇನ್ನೇನು ವಾರ್ಷಿಕ ಪರೀಕ್ಷೆ ಕೂಡ ಹತ್ರ ಬರ್ತದೆ. ಹಾಗಾಗಿ ಅವತ್ತಿನ ಪಾಠವನ್ನು ಅವತ್ತವತ್ತೇ ಓದಿ ಅಭ್ಯಾಸ ಮಾಡಿಕೊಳ್ತಾ ಇದ್ದೀನಿ. ನೀವು ಮಲಗಲಿಲ್ವಾ? ನಿದ್ದೆ ಬರಲಿಲ್ವಾ? ಅಥವಾ ನನ್ನಲ್ಲಿ ಏನಾದರೂ ಹೇಳಬೇಕಿತ್ತಾ ಎಂದು ಕೇಳಿದಳು. ಹೌದು ಮಗಳೇ, ನಿನ್ನ ಹತ್ರ ಸ್ವಲ್ಪ ಮಾತಾಡೋದಕ್ಕಿದೆ. ಅದೇನಂದ್ರೆ ಇವತ್ತು ನಿನ್ನನ್ನು ಹುಡ್ಕೊಂಡು ಚಂದ್ರಕಾಂತ ಪಟೇಲರ ಮಗ ರುದ್ರ ಬಂದಿದ್ದ ಎಂದರು ಶಾಸ್ತ್ರಿಗಳು. ರುದ್ರ ಎಂದೊಡನೆ ಅವಳ ಜೊತೆ ನಿನ್ನೆ ಅಸಭ್ಯವಾಗಿ ವರ್ತಿಸಲು ಬಂದು ಶಿವನ ಕೈಯಿಂದ ಕಪಾಲ ಮೋಕ್ಷ ಮಾಡಿಸಿಕೊಂಡವನೇ ನೆನಪಿಗೆ ಬಂದನು. ಈಗಂತೂ ಅವಳಿಗೆ ಅದು ಅವನೇ ಎಂಬುದು ಖಚಿತ ಆಗಿತ್ತು. ಅವನ ಹೆಸರು ಕೇಳಿದರೆ ಅವಳಿಗೆ ಹಿಂಸೆ ಆಗುತ್ತಿತ್ತು, ರೋಷ ಉಕ್ಕಿ ಬರುತ್ತಿತ್ತು. ಆದರೂ ಅದನ್ನು ತಂದೆಯ ಮುಂದೆ ತೋರಿಸಿಕೊಳ್ಳಲು ಇಷ್ಟಪಡಲಿಲ್ಲ. ರುದ್ರನ? ಯಾಕಪ್ಪಾಜಿ? ಅವರು ನನ್ನನ್ನು ಯಾಕೆ ಹುಡ್ಕೊಂಡು ಬಂದರು ಎಂದು ಕೇಳಿದಳು. ಮುಂದುವರಿಯುವುದು. ನೆಕ್ಸ್ಟ್ ಎಪಿಸೋಡ್ ಬೆಂಕಿ ಎಪಿಸೋಡ್, ಅದನ್ನು ಮಾತ್ರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕತೆ ಬಗ್ಗೆ ಅನಿಸಿಕೆ ಹೇಳಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.